ನಮಸ್ಕಾರ. ಇದೊಂದು 12 ಎಕರೆ ಜಮೀನಿದೆ ನೋಡಿ.
ಹಿಂಗೆ ಹೋದ್ರೆ ಸ್ಟ್ರೇಟ್ ಹಿಂಗೆ ಬರ್ತೈತಿ
12 ಎಕರೆ ಜಮೀನು ತಿಗಡಿ ಹತ್ತಿರ ಬರುತ್ತೆ ಇದು.
ಐತಲ್ಲ ಈಗ ನೋಡ್ರಿ, ಕಂಬ ಕರೆಕ್ಟ್ ಐತಿ.
ಬೆಂಚನಮರಡಿ ಊರು, ಬೆಂಚನಮರಡಿಯಿಂದ ನೆಕ್ಸ್ಟ್ ತಿಗಡಿ ಊರಲ್ಲಿ ಬರುತ್ತೆ ಇದು.
ಮೇನ್ ಜಂಕ್ಷನ್ ಐತ್ರಿ ಸರ್, ಇಲ್ಲಿ ಮ್ಯಾಗ ತೋರಿಸ್ತೀನಿ ನಿಮ್ಗೆ.
ಕಮ್ಮಿ ಬೆಲೆಯಲ್ಲಿದೆ ಇದು, ಕಮ್ಮಿ ರೇಟಲ್ಲಿದೆ ಜಾಗ. ಇದರಲ್ಲಿ ಒಂದು 3.5 ಎಕರೆ ಪೋಟ್ ಖರಾಬ್ ಬರುತ್ತೆ. ಈಗ ನಾನು ತೋರಿಸ್ತಿರ್ತೇನೆ ವಿಡಿಯೋದಲ್ಲಿ, ಇದು ಪೋಟ್ ಖರಾಬು.
ಕಲ್ಲು ಏನೈತಿ
3.5 ಎಕರೆ ಪೋಟ್ ಖರಾಬು, ಫ್ರೀ. ಇದಕ್ಕೇನು ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಎಕರೆಗೆ 13 ಲಕ್ಷ ಹೇಳ್ತಿದ್ದಾರೆ ಅವರು.
ರದ್ದು ಮಾಡಿ ಎಲ್ಲೇನು ಕಟ್ಕೊಳಕ್ಕೆ ಉಪಯೋಗ ಮಾಡ್ತಿದ್ರು. ಈಗ ಕಟ್ಕೊಳಕ
ಟೋಟಲ್ ಇದು ಪೋಟ್ ಖರಾಬ್ ಇದೆ ಇದರಲ್ಲಿ.
ಮಾಡೋದು
ಅದಕ್ಕೆ ಕಮ್ಮಿ ರೇಟ್ ಹೇಳ್ತಿದ್ದಾರೆ ಅವರು, ಕಮ್ಮಿ ರೇಟ್. ಇಲ್ಲೆಲ್ಲ ಉಳ್ಕಿದ ಕಡೆ ಎಲ್ಲ 20-25 ಲಕ್ಷ ಎಕರೆ ನಡೆದಿದೆ ಜಮೀನು.
ಹಿಂಗಿತ್ತಲ್ರಿ,
ಇದು ಪೋರ್ಟ್ ಖರಾಬ್ ಇರೋದ್ರಿಂದ ಎಕರೆಗೆ 13 ಲಕ್ಷ ಹೇಳ್ತಿದ್ದಾರೆ ಅವರು.
ಅದು ಬೇರೆ.
ಇದಕ್ಕೇನು ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾರೆ ಓನರು. ಅದಕ್ಕೆ ಎಕರೆಗೆ 13 ಹಿಡಿದಿದ್ದಾರೆ ಅವರು ರೇಟು.
ಚೌಕ್ ಐತಿ ಜಮೀನ.
ಚೌಕ್ ಜಮೀನಿದೆ. ಬೆಳಗಾವದಿಂದ ಒಂದು 25 ಕಿಲೋಮೀಟ್ರ್ ಆಗುತ್ತೆ ಇದು. ಇಲ್ಲಿ ನೋಡಿ, ಈ ಥರ ಜಮೀನಿದೆ. ಸ್ವಲ್ಪ ಖರ್ಚು ಮಾಡ್ಕೋಬೇಕು, ಖರ್ಚು ಮಾಡ್ಕೊಂಡ್ರೆ ಆಗುತ್ತೆ ಇದು. ಇದೊಂದು ಸ್ವಲ್ಪ ಎಲ್ಲ ಪೋರ್ಟ್ ಖರಾಬ್, ಸ್ವಲ್ಪ ಡೌನಲ್ಲಿ ಟೈಪ್ ಇದೆ. ಕರಿ ಕಲ್ಲಿವೆ ಇದರಲ್ಲಿ. ಇದೆಲ್ಲ ಪೋರ್ಟ್ ಖರಾಬಲ್ಲೇ ಬರುತ್ತೆ ಇದು. ಅಲ್ಲಿ ಆ ಕಡೆ ಸ್ವಲ್ಪ ಕೆಳಗಡೆ ಹೋದಾಗೆ ಜಮೀನು ಲೆವೆಲ್ ಇದೆ ಅದು. ಟೋಟಲ್ 12 ಎಕರೆ ಜಮೀನಿದೆ ನೋಡಿ ಇದು. ಎಲ್ಲ ಸ್ವಲ್ಪ ಒಂದು 5-6 ಲಕ್ಷ ಖರ್ಚು ಮಾಡ್ಬೇಕು ಇವನ್ನೆಲ್ಲ ನೀವು ಲೆವೆಲ್ ಮಾಡ್ಕೋಬೇಕಂದ್ರೆ. JCBದಿಂದ 5ರಿಂದ 6 ಲಕ್ಷ ಖರ್ಚಾಗುತ್ತೆ. ಎಲ್ಲ ಲೆವೆಲ್ ಮಾಡಿಕೊಂಡ್ರೆ ಜಮೀನು ಚೆನ್ನಾಗಾಗತ್ತೆ. ಯಾರು ಕಮ್ಮಿಯಲ್ಲಿ ನೋಡ್ತಿದ್ದಾರಲ್ಲ, ಚಾನ್ಸ್ ಒಳಗಡೆ ಜಮೀನು ಬೇಕು ಊರಲ್ಲೇ ಅಂಥವ್ರು ಇದನ್ನು ಪ್ರಿಪೇರ್ ಮಾಡ್ಬೋದು ನೀವು. ಯಾಕಂದ್ರೆ ಈಗೆಲ್ಲ ಜಮೀನು ರೇಟ್ ಭಾಳ ಆಗಿದೆ. ಈಗ ಎಲ್ಲರೂ ಚಾನ್ಸ್ ಕೇಳ್ತಿದ್ದಾರೆ, ಸಿಗಲ್ಲ ಜಮೀನುಗಳು. ಈ ಥರ ಪೋರ್ಟ್ ಖರಾಬ್ ಇದೆ ನೋಡಿ ಇದು. ಒಂದು 3.5 ಎಕರೆ ಪೋರ್ಟ್ ಖರಾಬ್ ಬರುತ್ತೆ. ಮಳೆಗಾಲದಲ್ಲಿ ನೀರು ಇರುತ್ತೆ ಇಲ್ಲೆಲ್ಲ. ಆ ಕಡೆ ಸೈಡು ಜಮೀನು ಲೆವೆಲ್ ಇದೆ, ತೋರಿಸ್ತೀನಿ ನಾನು ವಿಡಿಯೋದಲ್ಲಿ. ನೋಡಿರಿ, ಈ ಥರ ಜಮೀನಿದೆ. ಈ ಕಡೆ ಎಲ್ಲ ಇದನ್ನಿದೆ. ಸ್ವಲ್ಪ ಇದು ಡೌನಲ್ಲಿ ಅಂದರೆ ಡೌನಲ್ಲಿ ಆ ಥರ ಫುಲ್ ಡೌನಲ್ಲಿ ಇಲ್ಲ. ನೀವು ಸ್ಟೆಪ್ ಸ್ಟೆಪ್ ಮಾಡಿಕೊಂಡ್ರೆ ಜಮೀನು ಚೆನ್ನಾಗಾಗತ್ತೆ. ನೋಡಿರಿ, ಮುಂದ್ಗಡೆ ಏನು ಕಾಣ್ತಾ ಇದೆಯಲ್ಲ, ಈ ಥರ ಬರುತ್ತೆ ನೋಡಿ. ಲೈಟ್ ಕರೆಂಟ್ ಕನೆಕ್ಷನ್ ಇದೆ. ಆ ಕಡೆ ಎಲ್ಲ ಜಮೀನು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ನೋಡಿ ಎಲ್ಲರೂ. ಇದು ಸ್ವಲ್ಪ ಲೆವೆಲ್ ಬರುತ್ತೆ, ಸ್ಟೆಪ್ ಥರ ಮಾಡಿಕೊಂಡ್ರೆ ಎಲ್ಲ ಆಗುತ್ತೆ. ಅಲ್ಲಿ ಗಿಡ ಕಾಣ್ತಾ ಇದೆಯಲ್ಲ, ಗಿಡದವರೆಗೇನೂ ಇದೆ. ಟೋಟಲ್ 12 ಇನ್ನೂ ಮುಂದ್ಗಡೆ ಇದೆ ಅದು. ಟೋಟಲ್ 12 ಎಕರೆ ಬರುತ್ತೆ ನೋಡಿ ಲ್ಯಾಂಡ್. ಗೌರ್ಮೆಂಟ್ ರೋಡ್ ಇದೆ, ಸ್ವಲ್ಪ ಮಾಡ್ಕೋಬೇಕಾಗತ್ತೆ ಅದನ್ನು.
ಹ್ಞೂ ಹ್ಞೂ ಹಾಂ,
CDP.
ಈ ಥರ ರೋಡ್ ಬರುತ್ತೆ ಇದಕ್ಕೆ ತಿಗಡಿ ಊರಿಂದ.
ಇಲ್ಲಿ ಹುಲ್ಲು ಐತಿ, ಈ ಮನೆಗೆ ಐತಿ ಹುಲ್ಲು ಐತಲ್ಲ, ಮನೆಗೆ ಐತಿದ್ದೆಲ್ಲ ಅದಪ್ಪ
ಇಲ್ಲಿಂದ ನೀವು ಈಗ ರೋಡ್ ಮಾಡ್ಕೋಬೋದು. 20 ಫೀಟ್ ರೋಡ್ ಅವ್ರು
ಆ ನಿಮ್ಮದು ಆ
ಹುಲ್ಲಿದ್ದ ಅದ.
ಬಿಡ್ತಾರಂತೆ.
ದೇವಸ್ಥಾನ ಐತೆ, ಐತೆ.
ಹಾಂ ಹಾಂ ಹಾಂ, ಅಲ್ಲಿ ನೋಡೋದು ಗಿಡ ಕಾಣ್ತೈತಿ, ಗಿಡ.
ಈ ಥರ ಅದು ಎದುರುಗಡೆ ಜಮೀನು ಕಾಣ್ತಿರೋದು ನೋಡಿ ಆ ಕಡೆಯಿಂದ.
ಹಾಂ, ಅದಲ್ಲ ಹಿಂಗೆ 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 ಐತ್ರಿ ಸರ್ ಅದು ಹಿಂಗೆ.
ಇದೇ ಜಮೀನು. ಅಲ್ಲಿ ಕಂಬ ಇದೆಯಲ್ಲ, ಕಂಬ ಕಾಣ್ತಿದೆ, ಅದೆಲ್ಲ ಹುಲ್ಲು ಬೆಳೆದಿದೆ, ಎಲ್ಲ ಜಮೀನು ನೋಡಿ ಅದು.
ಇಲ್ಲಿಂದ ಒಂದು 2 ಪರ್ಲಾಂಗ್ ಹೋಗ್ಬೇಕು, 2-3 ಪರ್ಲಾಂಗ್.
ಹಾಂ, ಇಷ್ಟು ಅಲ್ಲಿ ಅರಿವಿಗಳು ತಗೋಕಿದಾರಲ್ಲ, ಅಲ್ಲಿ ಹೊಲ ಹತ್ತೈತಿ, ಇಷ್ಟು ರೋಡ್ ಮಾಡ್ಕೊಂಬಿಡೋ ಕಚ್ಚಾ ರೋಡ್.
ಅಲ್ಲ, ಅಲ್ಲೇ ಅದೇ ಹೊಲ ಇದಕ್ಕೆ ಹತ್ತದ್ದು ಅಷ್ಟೇ, ಒಂದೇ ಪರ್ಲಾಂಗ.
ಹಾಂ ಹಾಂ, ಹೌದು ಹೌದು. ಇದು ಏನು ಕಲ್ಟಿವೇಟ್ ಮಾಡಿದಾರಲ್ಲ, ಇದಕ್ಕೆ ಐತಿರ ಅದು ಜಮೀನು.
ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ.
ಅಲ್ಲ, ಅದೇ ಮನೆ ಐತಲ್ಲ ಅವರು,
ಇಲ್ಲಿ ಸೈಡ್ದಿಂದ ಅವ್ರು ರೋಡ್ ಬಿಡ್ತಾರಂತೆ, ರೋಡ್
ಮನೆ ಕಟ್ಟಿದಾರಲ್ಲ ಅವರು, ಹೊಸದಾಗಿ ಕಟ್ಟ್ಯಾರ.
ಬೇರೆ ಹೊಲ
ಮಾಡ್ಕೋಬೇಕಾಗತ್ತೆ ನೋಡಿ.
ಹಾಂ, ಅವ್ರು ಹೇಳಿದಾರೆ ರೋಡ್ ಮಾಡಿಕೊಡ್ರಿ ಅಂತ ಹೇಳಿ.
ಈ ಕಡೆ ಸೈಡ್ದಿಂದ ರೋಡ್ ಮಾಡ್ಕೊಂಡ್ರೆ ಆ ಜಮೀನಿಗೆ ಟಚ್ ಆಗುತ್ತೆ.
ನಿಮ್ಮ ರೋಡ್ ಐತಿ ಇದೆಲ್ಲ ಹಂಗೈತಿ ಈಗ.
ಮೇಲ್ಗಡೆದೆಲ್ಲ ಜಮೀನು, ಅದು ಹುಲ್ಲು ಬೆಳೆದಿದೆಲ್ಲ, ಹುಲ್ಲು
ಹೇಳಾರ,
ಹಾಂ, ಇವ್ರು ಹೇಳಿದಾರೆ.
ಬೆಳೆದಿದ್ದೆಲ್ಲ ಜಮೀನು. 12 ಎಕರೆ ಜಮೀನು ಬರುತ್ತೆ ಅದು ಟೋಟಲ್ ಏರಿಯಾ.
ಅವ್ರಿಗೂ ಉಪಯೋಗ ಆಗ್ತದೆ.
ಹಾಂ, ನಮಗೂ ಆಗುತ್ತೆ, ಇದು
ಮಾಡ್ಕೋಬೋದು. ಇದು ಡಾಂಬರ್ ರೋಡು ಕನೆಕ್ಟೆಡು.
ಕಚ್ಚಾ ರೋಡ್ ಮಾಡಿಕೊಡ್ರಿ ಹೋಗಿ ಬರಾಕ.